Clear skin ಪಡ್ಕೊಳ್ಬೇಕು ಅಂತಂದ್ರೆ ಎಲ್ರಿಗೂ ಇಷ್ಟ ಇರುತ್ತೆ. ಹಾಗಂತ ಮಾರ್ಕೆಟಲ್ಲಿ ಸಿಗುವಂತಹ ನಾನಾ ರೀತಿಯ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡ್ತಾ ಇರ್ತಾರೆ. ಆ್ಯಂಡ್ ಕೆಮಿಕಲ್ಸ್ ಇರುವಂಥ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ಅದು ಕಡ್ ಜಾಸ್ತಿ ಕೂಡ ಹೌದು, ಆ್ಯಂಡ್ ಸೈಡ್ ಎಫೆಕ್ಟ್ಸ್ ಕೂಡ ಹೆಚ್ಚು ಅಂತಾನೆ ಹೇಳ್ಬಹುದು. ಪ್ರೈಸಲ್ಲೂ ಜಾಸ್ತಿ, ಸೈಡ್ ಎಫೆಕ್ಟ್ಸ್ನಲ್ಲೂ ಜಾಸ್ತಿ. ಸೊ ಇದರಿಂದ ಪ್ರಾಬ್ಲಮ್ಸ್ಗಳು ಕಟ್ಟಿಟ್ಟ ಬುತ್ತಿ ಅಂತಾನೆ ಹೇಳ್ಬೋದು. ಸೊ ಇದನ್ನೆಲ್ಲ ಬಿಟ್ಟು ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಇವತ್ತು ನಾನು ಹರ್ಬಲ್ face wash ಪೌಡರನ್ನು ಯಾವ ರೀತಿ ಮಾಡ್ಕೊಳ್ಬಹುದು, ಇದಕ್ಕೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಹರ್ಬಲ್ face wash ಪೌಡರ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿ, ಬೇಳೆ, ಕಡಲೆ ಹಿಟ್ಟು, ಗಂಧದ ಪೌಡರ್, ಕಾಫಿ ಪೌಡರ್, ಕಸ್ತೂರಿ ಅರಿಶಿನ. ಹರ್ಬಲ್ face wash ಪೌಡರ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ, ಈಗ ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನು ಅಕ್ಕಿಯನ್ನ ಪೌಡರ್ ಮಾಡ್ಕೊಳ್ಳೋದಕ್ಕೆ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಅಕ್ಕಿ ಯಾಕಪ್ಪ ಅಂತಂದ್ರೆ ಇದರಲ್ಲಿ ಆಂಟಿ ಏಜಿಂಗ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ. ಸೊ ಇದು ನಮ್ಮ ಸ್ಕಿನ್ ಅನ್ನ ಟೈಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಬ್ರೈಟ್ ಮಾಡೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ನಂತರ ಇದಕ್ಕೆ ನಾನು ಮಸೂರ್ ದಾಲ್ ಅಂತ ಹೇಳ್ತೀವಿ. ಈ ಬೇಳೆ ತೊಗರಿ ಬೇಳೆಯಲ್ಲೇನೆ ಬೇರೆ ತರ ಬೇಳೆ, ಒಂದು ಕೆಂಪು ಕಲರ್ ಇರುತ್ತೆ ಅಂತ ಹೇಳ್ಬೋದು. ಎಲ್ಲಾ ರೀತಿಯ ಪ್ರಾವಿಷನ್ ಸ್ಟೋರಲ್ಲೂ ಸಿಗುತ್ತೆ ನೀವು ಮಸೂರ್ ದಾಲ್ ಅಂತ ಹೇಳಿದ್ರೆ. ಸೊ ಇದನ್ನು ಕೂಡ ನಾನು ಎರಡು ಸ್ಪೂನ್ ಅಷ್ಟು ಹಾಕೊಳ್ತಾ ಇದ್ದೀನಿ. ಇದೇನಿಕಪ್ಪ ಅಂತಂದ್ರೆ ಇದರಲ್ಲಿ ಆಂಟಿ ಬ್ಲೀಚಿಂಗ್ ಏಜೆಂಟ್ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸ್ಕಿನ್ ಅನ್ನು ಬ್ಲೀಚ್ ಮಾಡೋದಕ್ಕೆ, ಅಂದ್ರೆ ಎಲ್ಲಾ ರೀತಿಯ ಡೆಡ್ ಸ್ಕಿನ್ ಸೆಲ್ಸ್ಗಳನ್ನೆಲ್ಲ ತೆಗೆದು ಒಂದು ಬ್ರೈಟ್ನೆಸ್ ಅನ್ನ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಕೂಡ ನಾನು ಹಾಕೊಳ್ತಾ ಇದ್ದೀನಿ. ಇದೆರಡು ಹಾಕಿ ಫೈನ್ ಪೌಡರ್ ಆಗಿ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಸೊ ಈ ಮಿಕ್ಸಿ ಮಾಡ್ಕೊಂಡಿರುವಂತಹ ಬೇಳೆ ಮತ್ತೆ ಅಕ್ಕಿ ಪೌಡರನ್ನು ಹಾಕೊಳ್ಳೋಣ. ಸೊ ಇದಕ್ಕೆ ನಾನೀಗ ಒಂದು ಸ್ಪೂನ್ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಫೇಸಿಗೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ರೂ ಕೂಡ ಫೇಸಿಗೆ ಅಂದ್ರೆ ಸ್ಕಿನ್ನಿಗೆ ಹೇಳ್ ಮಾಡಿಸಿರುವಂತಹ ಇಂಗ್ರೀಡಿಯೆಂಟ್ ಕಡಲೆ ಹಿಟ್ಟು. ಕಡಲೆ ಹಿಟ್ಟಿನಲ್ಲಿ ಜಿಂಕ್ ಹೆಚ್ಚಾಗಿರೋದ್ರಿಂದ ಇದು ನಮ್ಮ ಸ್ಕಿನ್ ಮೇಲಿನ ಕಲೆಗಳನ್ನ ತೆಗೆದಾಕೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಕಡಲೆ ಹಿಟ್ಟನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಒಂದು ಸ್ಪೂನ್ ಅಷ್ಟು. ನೆಕ್ಸ್ಟ್ ನಾನು ಗಂಧದ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ಎಲ್ರಿಗೂ ಗೊತ್ತಿರೋ ಹಾಗೆ. ಆ್ಯಂಡ್ ಇದು ಕೂಡ ನಮ್ಮ ಸ್ಕಿನ್ ತುಂಬ ಸಾಫ್ಟ್ ಆಗೋದಕ್ಕೆ, ತುಂಬ ನೈಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಗಂಧದ ಪೌಡರನ್ನು ಒಂದು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನಷ್ಟು. ಇನ್ಸ್ಟೆಂಟ್ ಕಾಫಿ ಪೌಡರ್ ಯಾಕೆ ಅಂತಂದರೆ ಇದರಲ್ಲಿ ಕೆಫೈನ್ ಹೆಚ್ಚಾಗಿ ಇದೆ ಆ್ಯಂಡ್ ಇದು ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಏನಾದರೂ ಸ್ಕಿನ್ನಲ್ಲಿ ಮೇಲೆ ಡ್ಯಾಮೇಜಸ್ ಏನಾದರೂ ಇದ್ದರೆ ಮತ್ತು ಸನ್ನಿಂದ ಏನಾದರೂ ಡ್ಯಾಮೇಜ್ ಆಗಿದ್ರೆ ಅದು ಕೂಡ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಇನ್ಸ್ಟೆಂಟ್ ಕಾಫಿ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ.
ನಂತರ ಫೈನಲ್ ಆಗಿ ನಾನು ಕಸ್ತೂರಿ ಅರ್ಶಿನ ಆ್ಯಡ್ ಮಾಡ್ತಾ ಇದ್ದೀನಿ. ಕಸ್ತೂರಿ ಅರ್ಶಿನ ಯಾಕೆ ಅಂತಂದ್ರೆ ಅಡುಗೆಗೆ ಬಳಸೋದಾಗಿರ್ಬೋದು, ದೇವ್ರಿಗೆ ಬಳಸೋದಾಗಿರೋದು ಬರೀ ಬಣ್ಣ ಕೊಡುತ್ತೆ ಅಷ್ಟೇನೆ. ಆ್ಯಂಡ್ ಇದು ಕಸ್ತೂರಿ ಅರ್ಶಿನ ಯಾವುದೇ ರೀತಿಯ ಬಣ್ಣ ಅಷ್ಟೇ ಅಲ್ಲ, ಇದರಲ್ಲಿ ಒಂದಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಇದು ನಮ್ಮ ಸ್ಕಿನ್ನಿಗೆ ಏಳ್ ಮಾಡಿಸಿರುವಂತಹ ಇಂಗ್ರೀಡಿಯೆಂಟ್ ಅಂತ ಹೇಳ್ಬಹುದು. ಸೊ ಇದನ್ನ ನಾನು ಆ್ಯಡ್ ಮಾಡ್ತಾ ಇದ್ದೀನಿ. ಆ್ಯಡ್ ಮಾಡ್ಕೊಳ್ಳೋಣ. ಎಲ್ಲವನ್ನ ಹಾಕಿ ಒಂದು ನೈಸ್ ಮಿಕ್ಸ್ಚರ್ ಕೊಡಬೇಕು. ಕಂಪ್ಲೀಟ್ ಆಗಿ ಎಲ್ಲಾನು ಸೇರ್ಬೇಕು, ಆ ರೀತಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಾದ್ಮೇಲೆ home made herbal face wash powder ready ಆಗಿದೆ. ನೀವು ನೋಡ್ಬೋದು ಈ ರೀತಿಯಾಗಿ ಒಂದು ಪೌಡರ್ನ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ನಮಗೆ ಸಿಕ್ಕಿದೆ. ಆ್ಯಂಡ್ ಇದನ್ನ ನೀವು ಪ್ರತಿನಿತ್ಯ face wash ಮಾಡೋದಕ್ಕೆ, ನೀವು ಯಾವಾಗೆಲ್ಲ face wash ಮಾಡ್ತೀರಲ್ಲ ಆಗೆಲ್ಲ ನೀವು ಇದನ್ನ ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನ ನೀವು ತುಂಬ ದಿನಗಳ ಕಾಲ ಸ್ಟೋರ್ ಮಾಡಬಹುದು. ಯಾವುದೇ ರೀತಿಯ ಕೆಡುವಂಥ ಅವಶ್ಯಕ ಅಂದರೆ ಕೆಡುವಂತಹ ಚಾನ್ಸಸ್ ಇರೋದಿಲ್ಲ. ಆ್ಯಂಡ್ ಇದನ್ನ ಯಾವ ರೀತಿ ಯೂಸ್ ಮಾಡೋದು ಅಂತಂದ್ರೆ, ಜಸ್ಟ್ ನೀವು ಒಂದು ಸ್ವಲ್ಪ ಪೌಡರನ್ನು ತಗೊಳ್ತೀರಾ face wash ತಗೊಳ್ಳೋ ಹಾಗೇನೆ. ಸೊ ಅದಕ್ಕೆ ಸ್ವಲ್ಪ ಮೊಸರು ಅಥವಾ ರೋಸ್ ವಾಟರನ್ನು ರೋಸ್ ವಾಟರನ್ನು ಆ್ಯಡ್ ಮಾಡ್ಕೊಳ್ತೀರಾ. ಎರಡನ್ನ ನೀವು ಕ್ಲೀನಾಗಿ ಮಿಕ್ಸ್ ಮಾಡಿ ಈ ರೀತಿಯಾಗಿ ಸೋಪ್ ರೀತಿ ಆಗುತ್ತೆ. ಇದನ್ನ ನೀವು ಜಸ್ಟ್ face wash, ನೀವು ನಾರ್ಮಲ್ ಆಗಿ ನೀವು ಪೌಡರ್ನ face wash ಥರ ಮಾಡ್ಕೊಳ್ಬಹುದು. ಮೊಸರು ಅಥವಾ ರೋಸ್ ವಾಟರ್ನ ಮಿಕ್ಸ್ ಮಾಡಿ, ಅಥವಾ ಇಲ್ಲ ಆಗಲ್ಲ ಅಂತಂದ್ರೆ ನೀರನ್ನೇ ನೀವು ಮಿಕ್ಸ್ ಮಾಡಿ ಈ ಪೌಡರನ್ನು ನೀವು ಫೇಸ್ ವಾಶ್ನ ರೀತಿ ಮಾ ಯೂಸ್ ಮಾಡಬಹುದು. ಆ್ಯಂಡ್ ನೀವು ಒಂದಲ್ಲ ಎರಡು ಸತಿ ಯೂಸ್ ಮಾಡೋದ್ರಿಂದನೇ ಒಂದು ವಿಸಿಬಲ್ ರಿಸಲ್ಟನ್ನು ನೀವು ನೋಡ್ತೀರಾ. ನಮ್ಮ ಕಾರ್ಯಕ್ರಮವನ್ನ ನೋಡೋದನ್ನ ಮಿಸ್ ಮಾಡಿದ್ರೆ ಅಥವಾ ಯಾವ್ದಾದ್ರು ಒಂದು ಪಾಯಿಂಟ್ ಅನ್ನು ನೋಟ್ ಮಾಡೋದನ್ನ ಮಿಸ್ ಮಾಡಿದ್ರೆ ನೀವು ನಮ್ಮ ಆಯುಷ್ ಟಿವಿಯ ಇನ್ಸ್ಟಾಗ್ರಾಮ್ ಆಗಿರ್ಬೋದು, Facebook ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಅಲ್ಲಿ ನೀವು ನೋಡೋದ್ರಿಂದ, ಅಲ್ಲಿ ಫಾಲೋ ಮಾಡೋದ್ರಿಂದ ನಾನಾ ರೀತಿಯ ವಿಡಿಯೋಸ್ಗಳು ನಿಮ್ಗೆ ಅಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಅಂತಂದ್ರೆ ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಕಿಚನ್ ಟಿಪ್ ಅಥವಾ ಕ್ವಿಕ್ ಟಿಪ್ ಏನಪ್ಪಾ ಅಂತಂದ್ರೆ, ನಾರ್ಮಲ್ ಆಗಿ ಅಕ್ಕಿ ಆಗಿರ್ಬೋದು, ಬೇಳೆ ಆಗಿರ್ಬೋದು ಕೆಡೋದು ಸಾಮಾನ್ಯ, ಹುಳಗಳು ಬರೋದು ಸಾಮಾನ್ಯ. ಸೊ ಅದು ಕೆಡಬಾರ್ದು, ಹುಳಗಳು ಬರಬಾರ್ದು ಅಂತಂದ್ರೆ ನೀವು ಅಕ್ಕಿ ಡಬ್ಬದಲ್ಲಿ ಅಥವಾ ಬೇಳೆ ಡಬ್ಬದಲ್ಲಿ ಈ ತರ ಡ್ರೈ ಡ್ರೈ ಬೇಳೆ, ಅಕ್ಕಿ ಕಾಳು ಎಲ್ಲ ಎಲ್ಲಿರುತ್ತಲ್ಲ ಅಲ್ಲಿ ಒಂದೊಂದು ಮೆಣಸಿನ್ಕಾಯಿನ, ರೆಡ್ ಚಿಲ್ಲಿ ಅಂದ್ರೆ ಕೆಂಪು ಮೆಣಸಿನ್ಕಾಯಿನ ಹಾಕಿ ಇಡೋದ್ರಿಂದ ಡಬ್ಬಗಳಲ್ಲಿ ಹುಳಗಳು ಬರೋದಿಲ್ಲ ಅಂತ ಹೇಳ್ಬಹುದು. ನೀವು ಸಹ ಇವತ್ತಿಂದಾನೇ ಟ್ರೈ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ಇದೇ ರೀತಿಯ ರೆಮಿಡೀಸ್ ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Ayush TV.